ಹಾಯ್ ಫ್ರೆಂಡ್ಸ್, ನೋಡಿ ನಿಮಗೆ ಈಗ ಗೊತ್ತಾಗಿರ್ಬೋದು ನಾನು ಎಲ್ಲಿಗೆ ಹೋಗ್ತಿದ್ದೇನೆ ಅಂತ. ನಾವು ಕೆನಡಾಕ್ಕೆ ಹೋಗ್ತಿದ್ದೇವೆ. ಈಗ ಬೋರ್ಡಿಂಗ್ ಅನೌನ್ಸ್ಮೆಂಟ್ ಆಯಿತು, ಈಗ ಹೋಗ್ತಿದ್ದೇವೆ ನೋಡಿ ಫ್ಲೈಟ್ ಒಳಗೆ. ಮೂವತ್ತು ತಾರೀಕು ಗುರುವಾರದ್ದು ಎರಡು ಗಂಟೆ ಫ್ಲೈಟ್. ಎರಡು ಗಂಟೆ ಅಂದರೆ ಗುರುವಾರ ಹನ್ನೆರಡು ಗಂಟೆ ನಂತರ ಅಂದರೆ ನೆಕ್ಸ್ಟ್ ಡೇ ಬೀಳ್ತದಲ್ವ, ಫ್ರೈಡೇ ಆಗ್ತದೆ. ನಾವು ಇಲ್ಲಿ ನೈಟ್ ಹನ್ ಎರಡು ಗಂಟೆಗೆ ಫ್ಲೈಟಲ್ಲಿ ಕೂತ್ರೆ ನೆಕ್ಸ್ಟ್ ಡೇ ಈವ್ನಿಂಗ್ ನಮ್ಮ ನಾವು ರೀಚ್ ಆಗ್ತೇವೆ. ಅಂದರೆ fourteen hours journey ಇದೆ. Fourteen hours journey ಅಂದರೆ ನೆಕ್ಸ್ಟ್ ಡೇ ಆಗ್ತದೆ, ಈವ್ನಿಂಗ್ ನಾಲ್ಕು ನಾಲ್ಕೂವರೆ ಆಗ್ತದೆ. ಅಷ್ಟೊತ್ತು ನಾವು ಫ್ಲೈಟಲ್ಲಿ ಕೂತ್ಕೊಳ್ಬೇಕು. ಇದು ಏರ್ ಕೆನಡಾದಲ್ಲಿ ಹೋಗ್ತಿದ್ದೇವೆ, ಏರ್ ಕೆನಡಾ ಫ್ಲೈಟ್ ನಮ್ಮದು.
You know where you're seated? B, just down the hall right here. Sir, thank you. Just down here, please.
ನಮ್ಮದು ಸೀಟ್ ಎಲ್ಲಿದೆ ಅಂತ ಈಗ ನೋಡಿ ಅಲ್ಲಿ ಕೂತ್ಕೊಳ್ಬೇಕು.
B thirty three.
ಇಲ್ಲಿ ಮಧ್ಯದಲ್ಲಿ ಮೂರು ಸೀಟು, ಆಚೆ ಕಡೆ ಈಚೆ ಕಡೆ ಮೂರು ಮೂರು, ಅಂದರೆ ಒಂಬತ್ತು ಸೀಟು ಉಂಟು. ಒಂದು ಲೈನಲ್ಲಿ ಒಂಬತ್ತು ಸೀಟ್ ಆಗ್ತದೆ. ಎಲ್ರಿಗೂ ಟಿ ವಿ ಕೊಟ್ಟಿದ್ದಾರೆ, ಟಿ ವಿ ಉಂಟು ಎದುರುಗಡೆ. ಅದರಲ್ಲಿ ಎಲ್ಲಿ ನಮ್ಮ ಫ್ಲೈಟ್ ಎಲ್ಲಿ ಹೋಗ್ತದೆ, ಎಷ್ಟು ದೂರ ಹೋಗ್ತದೆ, ಎಷ್ಟು ಟೈಮ್ ಉಂಟು ಎಲ್ಲ ತೋರಿಸ್ತದೆ ಇದರಲ್ಲಿ. ಮೂವಿ ಕೂಡ ನೋಡ್ಬೋದು, ಹಿಂದಿ ಇಂಗ್ಲೀಷು ಯಾವ ಮೂವಿ ಕೂಡ ನೋಡ್ಬೋದು. ನಮಗೆ ಫೋರ್ಟೀನ್ ಅವರ್ಸಲ್ಲಿ ಎಷ್ಟು ಬೇಕಾದರೂ ಅಷ್ಟು ನೋಡ್ಬೋದು. ಈಗ ನೋಡಿ ಊಟ ಕೊಟ್ಟಿದ್ದಾರೆ. ಒಂದು ಮೂರುವರೆ ನಾಲ್ಕು ಗಂಟೆ ಆಗಿತ್ತು, ಅಂದರೆ ದುಬೈ ಇಂಡಿಯಾದ್ದು ಅರ್ಲಿ ಮಾರ್ನಿಂಗ್ ಊಟ ಕೊಟ್ಟಿದ್ದಾರೆ. ಬ್ರೆಡ್ ಕೊಟ್ಟಿದ್ದಾರೆ, ಮತ್ತು ಒಂದು ಮಾರ್ಸ್ ಚಾಕ್ಲೇಟ್ ಕೊಟ್ಟಿದ್ದಾರೆ ನೋಡಿ. ಮತ್ತು ಸ ಫ್ರೂಟ್ಸ್, ಬಿರಿಯಾನಿ ಇತ್ತು, ಚಿಕನ್ ಬಿರಿಯಾನಿ ಇತ್ತು. ಪಾಸ್ತಾ ಬೇಕಿದ್ದವರಿಗೆ ಪಾಸ್ತಾ ಕೂಡ ಇತ್ತು. ಒಂದು ಬಾಟ್ಲು ನೀರು ಚಿಕ್ಕದು, ಮತ್ತು ಜ್ಯೂಸು ಕೊಡ್ತಾರೆ. ಇದಾದಮೇಲೆ ಜ್ಯೂಸ್ ಬರ್ತದೆ. ಜ್ಯೂಸ್ ಯಾವುದು ಬೇಕಂತ ಆ್ಯಪಲ್ ಜ್ಯೂಸ್, ಆರೆಂಜ್ ಜ್ಯೂಸ್ ಎಲ್ಲ ಉಂಟು. ಮತ್ತು ಕೋಲ್ಡ್ ಡ್ರಿಂಕ್ಸ್ ಬೇಕಾದರೆ ಕೋಲ್ಡ್ ಕೋಲ್ಡ್ ಡ್ರಿಂಕ್ಸ್ ಕೊಡ್ತಾರೆ.
Sir, for the dinner service, I might I might need to ask you to just put up your seats for the meal.
ಇದು salad, ಮತ್ತು ಇದು fruits.
And then after the meal, we'll, you're welcome to bring it back, okay?
ಮತ್ತೊಂದು ಒಳ್ಳೆ ಫುಡ್ ಒಳ್ಳೆ ಕೊಟ್ಟಿದ್ದಾರೆ.
Thank you. Chicken or pasta, sir?
ಇದು ನೈಟ್ ಡಿನ್ನರಿಗೆ ಕೊಟ್ಟದ್ದು, ಲೇಟ್ ಆಗಿತ್ತು. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗು ಸ್ಯಾಂಡ್ವಿಚ್ ಕೊಟ್ಟರು. ಒಟ್ಟು ಮೂರು ಮೂರು ಸಲ ಕೊಟ್ಟಿದ್ದಾರೆ ತಿನ್ನಲಿಕ್ಕೆ. ನೆಕ್ಸ್ಟ್ ಡೇ ಸ್ಯಾಂಡ್ವಿಚ್ ಮತ್ತು ಒಂದು ಕುಕ್ಕೀಸ್ ಇತ್ತು, ಮತ್ತು ಜ್ಯೂಸು ಇಷ್ಟೆಲ್ಲ ಕೊಡ್ತಾರೆ ಫ್ಲೈಟಲ್ಲಿ. ಎಕ್ಸ್ಟ್ರಾ ನೀರೆಲ್ಲ ಬೇಕಾದರೆ ಕೇಳ್ಬೋದು. ಚಿಕನ್ ಬಿರಿಯಾನಿ ನಮಗೆ ಅಷ್ಟು ಹಸಿವು ಆಗ್ತಿರ್ಲಿಲ್ಲ, ಏರ್ಪೋರ್ಟಲ್ಲೆಲ್ಲ ಫುಲ್ ತಿಂದು ಹೋಗಿ ಹೋದದ್ದಲ್ಲ, ಅಷ್ಟೊಂದು ಹಸಿವು ಆಗ್ತಿರ್ಲಿಲ್ಲ. ಬಟರ್ ಉಂಟು ನೋಡಿ ಬ್ರೆಡ್ಡಿಗೆ, ಮತ್ತು ಸ್ಪೂನ್ಸ್ ಎಲ್ಲ ಕೊಟ್ಟಿದ್ದಾರೆ. ಸ್ವಲ್ಪ ಚಳಿ ಚಳಿ ಆಗ್ತಿತ್ತು. ಅದು ನನ್ನ ಪಿಲ್ಲೋದಲ್ಲಿ ಇದಿತ್ತಲ್ಲ, ಹೊತ್ಕೊಂಡು ಕೂತಿದ್ದೇನೆ. ಹೊರಗಡೆ ನೋಡಿ ಹೀಗೆ ಉಂಟು, ಕತ್ತಲೆ ಉಂಟು, ಕತ್ತಲೆ. ಸ್ವಲ್ಪ ಟೈಮ್ ಆದಾಗ ಸ್ವಲ್ಪ ಬೆಳಕು ಬಂತು, ಮತ್ತೆ ಕತ್ತಲೆ ಆಗ್ತದೆ, ಏನಂತ ಗೊತ್ತಿಲ್ಲ. ಒಂದು ಸೈಡ್ ಸ್ವಲ್ಪ ಬೆಳಕು ಕಾಣ್ತದೆ, ಮತ್ತೆ ಕತ್ತಲೆನೇ ಇತ್ತು. ಟಿ ವಿ ಇಟ್ಟು ಕೂತಿದ್ದೇನೆ ಈಗ. ಮಲಗಿದ್ದೆ, ತುಂಬ ಹೊತ್ತು ಮಲಗಿದ್ದೆ ನಾನು, ಟಿ ವಿ ಎಲ್ಲ ಆಫ್ ಮಾಡಿ ಮಲಗಿದ್ದೆ. ಈಗ ನೋಡಿ ಸ್ವಲ್ಪ ಬೆಳಕು ಕಾಣ್ತಾ ಉಂಟು. ಬೇರೆ ವಿಂಡೋದಲ್ಲಿ ಡಾರ್ಕ್ ಇತ್ತು, ಇದೊಂದು ನಮ್ಮ ವಿಂಡೋದಲ್ಲಿ ಸ್ವಲ್ಪ ಬೆಳಕು ಕಾಣ್ತಾ ಉಂಟು. ಈಗ ಡಾರ್ಕ್ ಆಗಿದೆ, ಈ ವಿಂಡೋದಲ್ಲಿ ಡಾರ್ಕ್ ಉಂಟು. ಇದು ಇದು ಆಫ್ಟರ್ನೂನಿಗೆ, ಅಂದರೆ ದುಬೈಯದ್ದು ಆಫ್ಟರ್ನೂನ್ ಟೈಮಿಗೆ ಕೊಟ್ಟಿದ್ದಾರೆ. ಪೊಟ್ಯಾಟೊ ಪ್ಯಾಟೀಸ್ ಮತ್ತು ಸ್ಮ್ಯಾಶ್ಡ್ ಎಗ್ ಮತ್ತು ಪಾಲಕ್ ಇತ್ತು, ಟೊಮೆಟೊ, ಒಂದು ಬಾಯ್ಲ್ಡ್ ಟೊಮೆಟೊ, ಫ್ರೂಟ್ಸ್ ಮತ್ತು ಜ್ಯೂಸ್ ಎಲ್ಲ ಕೊಡ್ತಾರೆ. ಇದು ಅಂದರೆ ದುಬೈಯದ್ದು ಆಫ್ಟರ್ನೂನ್ ಟೈಮಿಗೆ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿದ್ದು ಮಾರ್ನಿಂಗ್ ಆಗ್ತದೆ, ಅದಕ್ಕೆ ಅವರು ಲೈಟ್ ಫುಡ್ ಕೊಟ್ಟಿದ್ದಾರೆ. ಈಗ ಆಯಿತು, ಹೋಗ್ತಿದ್ದೇವೆ. ಫೋರ್ಟೀನ್ ಅವರ್ಸ್ ಕೂತು ಕೂತು ಸಾಕಾಯಿತು. ಈಗ ಕೆನಡಾ ಬಂತು ನೋಡಿ, ಕೆನಡಾ ಏರ್ಪೋರ್ಟಲ್ಲಿ ಹೋಗ್ತಿದ್ದೇವೆ. ಇಮಿಗ್ರೇಷನ್ ಎಲ್ಲ ಆಗಬೇಕಿನ್ನು.
ಈಗ ನಾವು ಇಮಿಗ್ರೇಷನ್ಗೆ ಹೋಗ್ತಾ ಇದ್ದೇವೆ. ಇಮಿಗ್ರೇಷನ್ ಎಲ್ಲ ಆಗಿ ಲಗೇಜ್ ಎಲ್ಲ ಕಲೆಕ್ಟ್ ಮಾಡಿ ಮತ್ತೆ ರೂ ರೂಮಿಗೆ ಹೋಗಬೇಕು. ಇನ್ನು ಇಮಿಗ್ರೇಷನಲ್ಲಿ ಏನೆಲ್ಲ ಕ್ವಶನ್ ಕೇಳ್ತಾರೆ ಅಂತ ಅದೊಂದು ಭಯ ಉಂಟು. ಗೊತ್ತಿಲ್ಲ, ನೋಡಬೇಕು ಏನೆಲ್ಲ ಆಗ್ತದೆ ಅಂತ. ಇನ್ನು ಏರ್ಪೋರ್ಟಲ್ಲಿ ವೀಡಿಯೋ ಮಾಡೋದಿಲ್ಲ, ಇಷ್ಟೇ ಇವತ್ತಿಗೆ. ಬಾಯ್ ಬಾಯ್ ಎಲ್ರಿಗೂ. Thank you so much. Bye bye.